ಜೋರು ಗುಡುಗು ಮತ್ತೆ ಮಳೆ. ಇಲ್ಲಿಬ್ಬರು ಎದ್ರಿ ಮಲಗಿದ್ ನೋಡಿ. ಅಷ್ಟು ಗುಡುಗು ಬರ್ತಾ ಉಂಟು. ಬಾಂಬ್ ಹೊಡೆದಾಗೆ ಸಿಡ್ಲು ಸಿಡಿತಾ ಉಂಟು. ಕರೆಂಟ್ ಇಲ್ಲ. ಕಿಟಕಿಯ ಬಾಗಿಲೆಲ್ಲ ಹಾಕಿದ್ದೇನೆ. ಹೊರಗಡೆ ನೋಡುವಾಗಲೇ ಹೆದ್ರಿಕೆ ಆಗ್ತಾ ಉಂಟು ನನಗೆ. ಇವತ್ತಿನ ಸಿಡ್ಲು ಅಂತ ಹೇಳಿದ್ರೆ ಅಮ್ಮ ಎನ್ನ ಕೆಕ್ಲ ಮರ್ದು ಹೋದದ್ನೇ ನೋಡಿ, ನನ್ನ ಕುತ್ತಿಗೆ ನೋಡಿ. ಬುಡ್ಲೆಯ ಉಡು ಖುಷಿ ಬೇರೆ ಆಪು ನಿಂಗೆ. ಮಳೆ ಬರುದಲ್ಲ, ಸಿಡ್ಲಿನ ಹೆದ್ರಿಕೆ. ಮಳೆ ಬರುವ ಖುಷಿ ಆಗ್ತದೆ, ಆದರೆ ಈ ರೀತಿ ಗುಡುಗು ಬರುವಾಗ ತುಂಬಾನೇ ಹೆದ್ರಿಕೆ ಆಗ್ತದೆ. ಜೋರು ಗುಡುಗುತ್ತಾ ಉಂಟು. ಇವನು ತಲೆ ತಲೆ ಮೇಲ್ಗಡೆ ಮಾಡೋದಿಲ್ಲ. ಸಮಿತೆ ಸಮಿತಿ ಇಂಚಿತಿಲ್ಲ ಸಮಿತೆ ದಾಲ ಆಪುಜಿ.
ಅಮ್ಮ ಸುಧಾ.
ಹಾಂ.
ಸ್ವಿಚ್ ಆನ್.
ಓ.
ಸ್ವಿಚ್.
ಸ್ವಿಚ್ಚ.
ಆ.
ಓಳು.
ಅವು ಕಿಟಿ ರಟ್ಟುಂಡವಳು.
ಓಳು.
ಇಡ ಗೊತ್ತಿಲ್ಲ, ಅಕ್ವೇರಿಯಂದವಳು ಕಿಟಿ ರಟ್ಟು. ಹಾ, ಯಾವರ ತೂತೆ.
ಚಾರ್ಲಿ ಏನು ಮಾಡ್ತಾನೆ ಗೊತ್ತಿಲ್ಲ. ಮತ್ತೆ ಚಿಕ್ಕ ನೋಡು.
ಚಿಕ್ಕ ನೆಟ್ಟ ಆ ನೆತ್ತ ಉಳೆ ಗೋಪಿ ಮಂಡೆದ.
ಮುಳಿಜ್ಜೆ ಮುಳಿಜ್ಜೆ.
ಅಂದ ಮಂಡೆದ ನೆಟ್ಟಿಗೆ ಬಂದು.
ಹಂಗ.
ಹಾ, ಇಡ ಗೊತ್ತಿಲ್ಲ.
ನಾವು ಚಾರ್ಲಿಲಿದ ತುಡುಕುದು. ಸೆಡ್ಲಿಗೆ ಬಾಗಿಲು ತೆಗಿಲಿಕ್ಕೆ ಕೂಡ ಹೆದ್ರಿಕೆ ಆಗ್ತದೆ. ನೆಟ್ಟದೆಪ್ಪುಗ ನಾವೆಲ್ಲ. ಅಯ್ಯೋ, ಖಂಡಿತವಾಗಿ ಮೆಲ್ಲ ಮಾಡು, ಮೆಲ್ಲ. ದಾಲ ಆಪುಜಿ. ಚಾರ್ಲಿ ಚಾರ್ಲಿ ತುಳೆಜ್ಜೆಯ. ಅಲ್ಲಿ ಬೆಂಕಿ ಬಿಸಿ ಮಾಡ್ತೇವಲ್ಲ ಒಲೆ, ಅದರೊಳಗಡೆ ಇರ್ಬೋದು.
ಇದು ಹಾಯ್.
ಫುಲ್ ನಾನು ಕಿಟಕಿ ಬಂದ್ ಮಾಡಿದೆ, ಹೆದ್ರಿಕೆ ಆಗ್ತದೆ. ಇವಾಗ ಸಿಡಿಲು ಸ್ವಲ್ಪ ಕಮ್ಮಿ ಆಯಿತು.
ಮಳೆ ಜೋರು ಬರ್ತಾ ಉಂಟು. ಇಲ್ಲಿ ಕರೆಂಟ್ ಕೂಡ ಇಲ್ಲ, ಪ್ರೇತದಾಗಿ ನಾವು ಅಲಿತಾ ಇದ್ದೇವೆ ಒಂದು ಮೊಬೈಲ್ ಇಟ್ಕೊಂಡು. ಇವರು ನನ್ನ ಹಿಂದೆಯೇ ಬರ್ತಾ ಇದೆ, ನಾನು ಎಲ್ಲಿಗೆ ಹೋಗ್ತೇನೆ ಅಲ್ಲಿ ಇಲ್ಲೇ ಇದೆ ಕುಂಟು ಸಮಯದ.
ಅವು ಯಾನೆ ಪೋಟಿಗೆ ದಿಂಚ ಮಲ್ಲಿ.
ಮಳೆ ನಿಲ್ಲೋದ್ರಲ್ಲಿ ಇಲ್ಲ. ಯಜಮಾನರು ಒಂದು ಕಡೆ ಬಾಕಿಯಾಗಿದ್ದಾರಂತೆ ಮಳೆಗೆ. ಅವರು ರೈನ್ ಕೋಟ್ ಕೂಡ ತೆಗೆದುಕೊಂಡು ಹೋಗ್ಲಿಲ್ಲ. ಈ ಮಳೆ ನಿಲ್ಲುವುದು ಸಹ ಇಲ್ಲ. ಮಳೆ ಕಮ್ಮಿ ಆಗುದ್ರಲ್ಲೇ ಕಾಣುವುದಿಲ್ಲ. ಸಿಡ್ಲು ಬರುವಾಗ, ಆ ಗುಡುಗು ಬರುವಾಗ ಮರದ ಅಡಿಯಲ್ಲಿ ನಿಲ್ಬಾರ್ದು ಅಂತ ಹೇಳ್ತಾರೆ, ಹೇಳುದು ಕೇಳಿದ್ದೇನೆ. ಗ್ರಾಚಾರ ಬರುವಾಗ ಮತ್ತೆ ಎಲ್ಲಿ ನಿಂತರೆ ಸಹ ಆಗುದಾಗ್ತದಲ್ವಾ. ಇವರದೊಂದು ಅವಸ್ಥೆ ನೋಡಿ. ಗುಡುಗು ಬರುವಾಗ ಹೊತ್ತಿಗೆ ಹಾಕಿದ್ರೆ ಗುಡುಗು ಬರುದು ಹೇಗೆ ಸಹ ಬರ್ತದೆ, ಬರುದಿದ್ರೆ ಅಲ್ವಾ?
ಅಲ್ಲ, ಪ್ರೊಟೆಕ್ಷನ್ ಆಗ್ತದಲ್ಲ.
ಆ?
ಪ್ರೊಟೆಕ್ಷನ್.
ಪ್ರೊಟೆಕ್ಷನ್, ಬಟ್ಟೆಯಲ್ಲಿ ಪ್ರೊಟೆಕ್ಷನಾ?
ಹಾ.
ಬೋಳರು ನನ್ನ ಮಕ್ಕಳು. ಒಂದು ಬೋಳತ್ತಿ, ಒಂದು ಬೋಳ.
ಅಲ್ಲ, ಅಲ್ಲಿಂದ ಬರುವಾಗ ಇಲ್ಲಿ ಬಂದ್ರೆ ನಾವು ಹೀಗೆ ಆಚೆ ಹೋಗ್ತೀವಿ.
ಸಿಡ್ಲು ಬರುವಾಗ ಮುಸುಕು ಹಾಕಿದ್ರೆ ಬರುದಿಲ್ವಾ?
ಆಹಾ, ಏನಾಗಲ್ಲ, ಪ್ರೊಟೆಕ್ಷನ್ ಕವರ್ ಫುಲ್ ಆದ್ಮೇಲೆ ಆಗಿದ್ರೆ.
ಇವನಿಲ್ಲ ದೊಡ್ಡ ಹೆದ್ರು ಪುಕ್ಕ ಇವನು. ದೊಡ್ಡ ಹೆದ್ರು ಪುಕ್ಕ ಅವನು. ಅವನು ಗುಡುಗು ಬರುವಾಗ ನನ್ನ ಮುಖ ನೋಡುದು, ನನ್ನ ಮುಖ ಹೇಗೆ ಉಂಟು ರಿಯಾಕ್ಷನ್ ಅಂತ. ನಾನು ಹೆದ್ರಿದ್ರೆ ಅವನು ಬೊಬ್ಬೆ ಆಗ್ತಾನೆ. ನನಗೆ ತುಂಬ ಹೆದರಿಕೆ, ನನ್ನಕ್ಕಿಂತ ಹೆದರಿಕೆ ನನ್ನ ಮಕ್ಕಳಿಗೆ. ಅವರ ಮನಸ್ಸಲ್ಲಿ ನಾನು ತುಂಬ ಧೈರ್ಯದವಳು ಅಂತ ಅಲ್ವಾ? ಅದಕ್ಕೆ ನನಗೆ ಅಂಟಿ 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 ಮಲಗುದು ನೋಡಿ. ದೆಪ್ರೆ ಸೆಕೆ ಹಾಕು ನಂಜ ಪಾಡ್ನ ಖುಷಿ ದೆಪ್ಪು ತೆಡ್ಲು ಕಮ್ಮಿ ಅಂಡು ಕಮ್ಮಿ ಅಂಡು ಪುಟ್ಟ ಖುಷಿ. ಈ ಬುಕ್ಕ ಬಾರಿ ಧೈರ್ಯದಲ್ಲಿಗೆ ಯಾವಾಗಲೂ ಹೇಳ್ತಾಳೆ ನನಗೆ ಯಾವುದ್ರಲ್ಲಿ ಕೂಡ ಹೆದ್ರಿಕಿಲ್ಲ ಅಂತ.
ಆದ್ರೆ ಅದು ಸಡನ್ ಆಗಿ ಓಡಿದ್ರೆ ಆದ್ಮೇಲೆ ಸತ್ರೆ
<laughs> ಸತ್ರೆ ಅಂತ ಹೆದ್ರಿಕೆ ಅವಳಿಗೆ ಸಿಡ್ಲು ಬಡ್ದು.
ಹೌದು, ಬೇರೆ ಅದಕ್ಕೆ ಎದುರಿದಿಲ್ಲ.
ಸಿಡ್ಲಿಗೆ ಮಾತ್ರ ಹೆದ್ರಿಕೆ?
ಅಲ್ಲ, ಸಾವಿಗೆ ಸಾವಿಗೆ.
ಸಾವಿಗೆ ಹೆದ್ರಿಕೆ ನಿಮಗೆ ಅಷ್ಟು ಸಹ?
ನಾನು ಸಾಧನೆ ಮಾಡ್ಬೇಕಲ್ಲ.
ಓ ಓಹೋ, ಎಷ್ಟೊಳ್ಳೊಳ್ಳೆ ಮಾತು ನೋಡಿ ನನ್ನ ಮಗಳ ಬಾಯಿಂದ ಬರುದು.
Bye bye.
ಸಾಧನೆ ಮಾಡ್ಲಿಕ್ಕೆ ಉಂಟಂತೆ ದೊಡ್ಡವಳಾಗಿ.
ಹಾ, ಹೆಸರು ತರ್ತೇನೆ ನಾನು. ಅದಕ್ಕೆ ಪ್ರೊಟೆಕ್ಷನ್ ಮಾಡುದು.
ಎಂತ ಹೆಸರು ತರೋದು ನೀನು?
ಒಂದು ಹೆಸರು ತರ್ತೇನೆ. ಎಂತ ಅಂತ ನನಗೆ ಸಹ ಗೊತ್ತಿಲ್ಲ.
ಗೊತ್ತಿಲ್ವಾ? ಇವಾಗ ಗೊತ್ತಾಯ್ತು ಖುಷಿಗೆ ಯಾಕೆ ಹೆದ್ರಿಕೆ ಅಂತ. ಲೈಫಲ್ಲಿ ಏನೋ ಸಾಧನೆ ಮಾಡ್ಲಿಕ್ಕೆ ಉಂಟಂತೆ ಅವಳಿಗೆ. ಅದಕ್ಕೆ ಈ ರೀತಿ ಎಲ್ಲ ಸಾಯಬಾರ್ದು ಅಂತ ಅವಳವಳನ್ನು ಪ್ರೊಟೆಕ್ಷನ್ ಮಾಡೋದು, ಅದು ಕೂಡ ಹೊದಿ ವಸ್ತ್ರದಲ್ಲಿ ಪ್ರೊಟೆಕ್ಷನ್ ಮಾಡೋದು.
ಪ್ರೊಟೆಕ್ಷನ್ಗೆ ಪ್ರೊಸೆಸ್ ಅನ್ನು.
ಪನ್ಲೆಪ್ಪು ಪ್ರೊಟೆಕ್ಷನ್ ಅಂದು. ಹಾ, ಶೀ, ಈ ರಡ್ಡನೇ ಕ್ಲಾಸ್ ನಾ ಪಣ ತುಕ ತುಕ ಕರೆಕ್ಟ್ ಪಣ ತಿಲ್ಪೇರು ಮಾತ್ರ ತೂತು ನಿಕ್ ಗೊತ್ತುಜ್ಜಿ ಪನ್ಲೆ. ಅಂಚ ಮಂಟ್ರೇಜ್ ಪ್ರೊಟೆಕ್ಷನ್ ಪನ್ಲೆಪ್ಪು ಗೊತ್ತುಂಡೆ. ಗೊತ್ತುಂಡೆ. ಅವಳು ಕ್ಯಾಮರಾ ಬಂದಾಗ ಒಂದು ವಿಷಯ ಹೇಳಿದ್ದೆ. ಏನು ಖುಷಿ ಹೇಳಿದ್ ನೀನು? ಹಾ? ಸಾಧನೆ ಮಾಡುವಕ್ಕಿಂತ ಮೊದಲು ಏನು ಮಾಡಬೇಕು ಅಂತ ನೀನು ಹೇಳಿದ ಇವಾಗ? ಹಾ, ಲೈಫಲ್ಲಿ ಜಾಲಿ ಎಲ್ಲ ಮಾಡ್ಬೇಕಂತೆ, ಜಾಲಿ ಎಲ್ಲ ಮಾಡ್ಬೇಕಂತೆ.
ಸಾಧನೆ.
ಹಾ.
ಫಸ್ಟ್ ಜಾಲಿ.
ಫಸ್ಟ್ ಸಾಧನೆ ಮಾಡ್ಬೇಕು, ಮತ್ತೆ ಜಾಲಿ ಮಾಡು ನೀನು.
ಅದು ಬೇರೆ.
ಜಾಲಿ ಮಾಡ್ಬೇಕಂತೆ ಅವಳಿಗೆ, ಜಾಲಿ ಮಾಡ್ಬೇಕಂತೆ.
ಮತ್ತೆ ಲೈಫ್ ಯಾಕೆ ಇರುದು?
ಲೈಫ್ ಯಾಕೆ? ಸಾಧನೆ ಮಾಡ್ಬೇಕು, ಆಮೇಲೆ ಜಾಲಿ ಮಾಡ್ಬೇಕು ಆ ಹಣದಲ್ಲಿ.
ಅಲ್ಲ, ಮೊದ್ಲು ಜಾಲಿ.
ಜಾಲಿ ಮಾಡ್ಲಿಕ್ಕೆ ಕೈಯಲ್ಲಿ ಹಣ ಬೇಕಲ್ವಾ ನಿಂಗೆ? ಹಾ? ಬೇಡ್ವಾ?
ನಾನು ತರ್ತೇನೆ ಎಲ್ಲಿ?
ಎಲ್ಲಿಂದ ಕದ್ದು ತರ್ತೀಯ ನೀನು?
ಅಲ್ಲ, ಕದ್ದು ತರಲ್ಲ ನಾನು.
ಮತ್ತೆ?
ಕೈದಿಯಲ್ಲ ನಾನು, ಕಳ್ಳತಿ ಸಹ ಅಲ್ಲ.
ಕಳ್ಳತಿ ಅಲ್ಲದಿದ್ರೆ ಮತ್ತೆ ನೀನೆಂತ ಜಾಲಿ ಮಾಡ್ಬೇಕು ಫಸ್ಟ್ ಅಂತ ಹೇಳಿದ್ದು?
ಅಲ್ಲ, ಮೊದ್ಲು ನನ್ನ ಡ್ರೀಮ್ ಇದು ಮಾಡ್ತೇನೆ ನಾನು. ಏನಾದ್ರು ಕೆಲಸ ಹೊಡ್ಕೊಂಡು ಆಮೇಲೆ ಜಾಲಿ ಮಾಡಿ ಆಮೇಲೆ ಸಾಧನೆ ಮಾಡುದು.
ಹ್ಮ್? ಎಂತ ಖುಷಿ, ಎಂತ ಪಿರ್ಕಿಯಾಗಿ ಮಾತಾಡ್ತಾಳೆ, ಪಿರ್ಕಿಯಾಗಿ.